ರಾಘವೇಂದ್ರ ಸ್ವಾಮಿ ಭಕ್ತರೆಲ್ಲರಿಗೂ ನಮಸ್ಕಾರ. ಬಹುತೇಕ ಜನ ಒಂದು ವಿನಂತಿ ಏನಪ್ಪಾ ಅಂತಂದ್ರೆ, ಹೆಲ್ಮೆಟ್ ಹಾಕೊಂಡ್ರಿ ಗಾಡಿ ಹೊಡೀರಿ ಅಂತಂದಾಗ ಮೊದಲ ರಸ್ತೆ ಸರಿ ಮಾಡಿಸ್ರಿ, ದಂಡ ಹಾಕೋದು ಬಿಡ್ರಿ, ಧೂಳು ಬರೋದು ಕಮ್ಮಿ ಮಾಡ್ರಿ. ಎಲ್ಲ ವಾದ ವಿವಾದಗಳು ಪ್ರತಿ ದಿವಸ ನೀವು ರೋಡಲ್ಲಿ ನೋಡೇ ಬಿಡ್ತೀವಿ. ಪೊಲೀಸರಿಗೆ ಇರುತ್ತೆ, ಸಾರ್ವಜನಿಕರಿಗೆ ಇದ್ದೇ ಇರುತ್ತೆ. ಹೆಲ್ಮೆಟ್ ನೀವು ನಮ್ಮ ಸಲುವಾಗಿ ಯಾರು ಹಾಕೋದಕ್ಕಂತ ಅವಶ್ಯಕತೆ ಇರೋದಿಲ್ಲ. ನೀವು ಹೆಲ್ಮೆಟ್ ಹಾಕೊಂಡು ನಮ್ಮ ಸಂಬಳ ಆಗುತ್ತೆ, ಹೆಲ್ಮೆಟ್ ಹಾಕೋದಿದ್ರು ಸಂಬಳ ಆಗುತ್ತೆ. ನೀವು ಪಿ ಎಸ್ I ಸಲುವಾಗಿ ಹೆಲ್ಮೆಟ್ ಹಾಕೋಬೇಡಿ, ನೀವು ಸಿ ಪಿ I ಸಾಹೇಬ್ರ ಸಲುವಾಗಿ ಹೆಲ್ಮೆಟ್ ಹಾಕೋಬೇಡಿ, ಡಿ ಎಸ್ ಪಿ ಸಲುವಾಗಿ ಹೆಲ್ಮೆಟ್ ಹಾಕೋಬೇಡಿ, ನೀವು ನಿಮ್ಮ ಎಸ್ ಪಿ ಸಾಹೇಬ್ರ ಸಲುವಾಗಿ ಹೆಲ್ಮೆಟ್ ಹಾಕೋಬೇಡಿ. ಕಳೆದ ಒಂದು ವರ್ಷದ ಹಿಂದೆ ನಮ್ಮ ಹುಲೇಕರ್ ರಸ್ತೆ ಕಲಗಾರ ರಸ್ತೆಯಲ್ಲಿ ಒಂದು ಘಟನೆ ಆಗುತ್ತೆ. ಒಂದೇ ಒಂದು ನಿಮಿಷ ಹೇಳ್ತೀನಿ ಕೇಳಿ. ಗಂಡ ಹೆಂಡತಿ, ಒಂದೇ ಒಂದು ಮಗ. ಹ್ಯಾಪಿ ನ್ಯೂ ಇಯರ್ ದಿವಸ ಪಾರ್ಟಿ ಮಾಡಬೇಡ ಮಾಡಬೇಡ ಅಂತಂದ್ರೂ ಕೂಡ ಆ ಪಾರ್ಟಿ ಅಟೆಂಡ್ ಆದ. ಅಟೆಂಡ್ ಆಗಿ ತರ್ಟಿ ಫಸ್ಟ್ ಗೊತ್ತಿದೆ ನಿಮಗೆ, ಪ್ರತಿ ವರ್ಷ ಡಿಸೆಂಬರ್ ಮೂವತ್ತೊಂದು ಯಾವ ದಿನಾಚರಣೆ ಇರ್ತದೆ ನಿಮ್ಗೆಲ್ಲ ಗೊತ್ತಿದೆ. ಯಾವ ದಿನಾಚರಣೆ ಹೇಳಿ? ವಿಶ್ವ ಕುಡುಕರ ದಿನಾಚರಣೆ. ಹ್ಯಾಪಿ ನ್ಯೂ ಇಯರ್ ಅಲ್ಲ, ವಿಶ್ವ ಕುಡುಕರ ದಿನಾಚರಣೆ ಇರ್ತದೆ. ಬರ್ತಿದ್ರು, ಬೇಡ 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 ಅಂತಂದ್ರು ಮನೆಯ ಅಪ್ಪ ಅಮ್ಮ ಮಾತು ಕೇಳದ ಬಂದ. ಬಂದ್ಬಿಟ್ಟು ಟೂ ವೀಲರ್ ಅವನು ಫ್ರೆಂಡ್ಸ್ ಬಂದ್ರು. ಟೂ ವೀಲರ್ ಏನಾದ್ರೂ ಪೊಲೀಸ್ ಗಾಡಿ ಕೈ ಮಾಡಿ ಚೆಕ್ ಮಾಡಿ, ಅವತ್ತು ಯಾರು ಸರಾಯಿ ಕುಡಿದ್ರೆ ಅಥವಾ ಏನ್ ಮಾಡ್ಬೇಕು, ಚೆಕ್ ಮಾಡಿ ಕೇಸ್ ಹಾಕಿ ವೆಹಿಕಲ್ ತಗೊಂಡು ಹೋಗ್ಬೇಕು ಅಂತ ರೂಲ್ಸ್ ಇತ್ತು. ಬಟ್ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅವ್ರು ಸಿಕ್ಕಾಪಟ್ಟೆ ಕುಡ್ದಿದ್ರು, ನಿಶೆಯಲ್ಲಿ ಬೇರೆ ಇದ್ರು. ನಾವು ಪೊಲೀಸರು ಕೈ ಮಾಡಿದ್ವಿ, ಗೇಟ್ ಬೇರೆ ಹಾಕಿದ್ವಿ, ಗೇಟ್ ಅನ್ನು ಹಾರಿಸ್ಕೊಂಡು ಹೋದ್ರು. ಹಾರಿಸ್ಕೊಂಡು ಹೋಗಿ ಮುಂದೆ ಕಲಗಾರ ಹತ್ರ ಒಂದು ರೋಡ್ ಬ್ರೇಕ್ ಇದೆ, ನೀವು ನೋಡ್ಕೊಂಡಿರ್ಬೋದು, ಪೈ ಹೋಟೆಲ್ ಅವ್ರ ಹತ್ರ ಹಿಂದೆ. ಆ ರೋಡ್ ಬ್ರೇಕ್ ಅಲ್ಲಿ ಜಂಪ್ ಮಾಡಿದ ತಕ್ಷಣ ಏನಾಗುತ್ತಪ್ಪ ಅಂತಂದ್ರೆ, ಟೂ ವೀಲರ್ ನಲ್ಲಿ ಯಾವತ್ತಾದ್ರೂ ಆಕ್ಸಿಡೆಂಟ್ ಆದಾಗ ಜಾಸ್ತಿ ಯಾರಿಗೆ ಪೆಟ್ಟು ಬೀಳುತ್ತೆ? ಹಿಂದ್ ಕುಳ್ತೊಂದು ಬೀಳ್ತದೆ. ಅದ್ರಲ್ಲಿ ನಾವು ಹೆಲ್ಮೆಟ್ ಹಾಕಿದ್ದ ಅವತ್ತು ಇಲ್ಲ, ಹಿಂದ್ಗಡೆ ಕುಂತವನು ಹೆಲ್ಮೆಟ್ ಹಾಕಿದ್ದಾನೆ, ಮುಂದ್ ಕುಳ್ತವನು ಹೆಲ್ಮೆಟ್ ಹಾಕಿದ್ದಾನೆ, ಆದ್ರೆ ವಿಧಿನೇ ಬೇರೆ ಇತ್ತು. ಜಂಪ್ ಆದ ತಕ್ಷಣ ಹಿಂದ್ಗಡೆ ಕುಂತವನು ಏನ್ ಮಾಡ್ಬಿಟ್ಟ, ಮುಂದ್ಗಡೆ ಕುಂತವನು ರಸ್ತೆ ಎಡಭಾಗಕ್ಕೆ ಬಿದ್ದ. ಹಿಂದ್ಗಡೆ ಕುಂತವ ಏನ್ ಮಾಡ್ತಾನೆ, ಜಂಪ್ ಆಗ್ಬಿಟ್ಟು ಏನ್ ಮಾಡ ಕರೆಂಟ್ ಕಂಬಕ್ಕೆ ತಲೆ ಕೊಟ್ಬಿಟ್ಟ. ಇರೋ ಒಬ್ಬನೇ ಮಗ. ಇಮಿಡಿಯೇಟ್ ಆಗಿ ನಾವು ಒನ್ not eight phone ಮಾಡಿದ್ವಿ. ನಾವು ಬರೋದ್ರೊಳಗೆ ಹೆಚ್ಚು ಕಡಿಮೆ ಒಂದೂವರೆ ಲೀಟರ್ ರಕ್ತ ಅವ್ನ ಮೈಯಿಂದ ಹೋಗ್ಬಿಟ್ಟಿದೆ. ಆನಂತರ ಒನ್ not eight phone ಮಾಡ್ಕೊಂಡು ಗೌರ್ಮೆಂಟ್ ಆಸ್ಪತ್ರೆ ಶಿಫ್ಟ್ ಮಾಡ್ತೇವೆ. ಡಾಕ್ಟರ್ ಹೇಳ್ತಾರೆ ಎರಡು ತಾಸಿನಲ್ಲಿ ಒಯ್ಬೇಕು ಅಷ್ಟೇ, ಹೆಲಿಕಾಪ್ಟರ್ ಇದ್ರು ವಿಮಾನ ಇದ್ರು ಎರಡು ತಾಸಿನಲ್ಲಿ ಟ್ರೀಟ್ಮೆಂಟ್ ನೀಡೋದು. ಇಮಿಡಿಯೇಟ್ ಆಗಿ ಅವ್ರ ತಂದೆ ತಾಯಿ ಕರೆಸ್ಬಿಟ್ಟು ಸ್ಪೆಷಲ್ ಆಂಬುಲೆನ್ಸ್ ಸ್ಪೆಷಲ್ ಡಾಕ್ಟರ್ ಮಾಡಿ ಮಂಗಳೂರಿನ ಒಂದು ಖಾಸಗಿ ಆಸ್ಪತ್ರೆ ಸೇರ್ತಾರೆ. ಆ ಆಸ್ಪತ್ರೆ ಹೆಸರು ವಿಳಾಸನ ಹೇಳೋದನ್ನ ಬೇಡ, ಅದು ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ. ಬಟ್ ಅಲ್ಲಿ ಏನಾಗುತ್ತೆ, ಅಲ್ಲಿ ಹೋಗ್ತಾರೆ, ಟ್ರೀಟ್ಮೆಂಟ್ ತಗೋತಾರೆ. ಟ್ರೀಟ್ಮೆಂಟ್ ತಗೊಳಕ್ ಹೋದಾಗ ಡಾಕ್ಟರ್ ಸ್ಕ್ಯಾನ್ ಮಾಡ್ತಾರೆ, ಇವನು ಮಗನ ಮೆದುಳಿನಲ್ಲಿ ರಕ್ತಸ್ರಾವ ಆಗಿದೆ, ಅರ್ಜೆಂಟ್ ಆಗಿ ನಾವು ಆಪರೇಷನ್ ಮಾಡಬೇಕು, operation immediate twenty four hours ಮಾಡಲೇಬೇಕು, ಆಪರೇಷನ್ ಹದಿನಾಲ್ಕು ಲಕ್ಷ ರೂಪಾಯಿ ಖರ್ಚಾಗ್ತದೆ ಅಂತ. ಅಮ್ಮನನ್ನ ಅಲ್ಲೇ ಬಿಟ್ಕೊಂಡು, ಅವನ ಹೆಂಡತಿನ ಅಲ್ಲೇ ಬಿಟ್ಕೊಂಡು ತಂದೆ ಒಬ್ಬ ಸಿರ್ಸಿ ಬರ್ತಾನೆ. ಬಂದು ಮನೆಯಲ್ಲಿರ್ತಕ್ಕಂಥ ಎರಡು ಹಸು ಮಾರ್ತಾನೆ, ಅಡಿಕೆ ಮಾರ್ತಾನೆ, ಅವನ ಮನೆ ಕಾಳು ಮೆಣಸು ಮಾರ್ತಾನೆ, ಮನೆಯಲ್ಲಿ ಕಿವಿ ಓಲೆ ಬಂಗಾರ ಏನಿದೆ ಎಲ್ಲವನ್ನು ಮಾರಿ ಏಳು ಲಕ್ಷ ರೂಪಾಯಿ ತಗೊಂಡ್ಬರ್ತಾರೆ. ಏಳು ಲಕ್ಷ ರೂಪಾಯಿ ತಗೊಂಡೋಗಿ ಡಾಕ್ಟರ್ ಹತ್ರ ಕಾಲಿಗೆ ಬಿದ್ದು, ಸರ್ ಇರೋ ಒಬ್ಬ ಮಗ ಉಳಿಸ್ಕೊಡಿ.
ನಾ ಏನಾದ್ರು ನಿಮಗೆ ಸಾಲ ಮಾಡ್ಕೊಂಡು ನನ್ನ ಮಗನ ಉಳಿಸ್ಕೊಳ್ತೇನೆ, ಒಂದು ಅವಕಾಶ ಕೊಡಿ ಅಂತಂದ್ರು. ಡಾಕ್ಟರ್ ಮಾಧ್ಯಮ ಒಂದು ಹೊರಗಿದ್ರು. ಆಯ್ತಪ್ಪ ಅಂದ್ರೆ ಆಪರೇಷನ್ ಕೂಡ ಆಗ್ತದೆ. ಆಪರೇಷನ್ ಆದ್ಮೇಲೆ ಅವನ ಪರಿಸ್ಥಿತಿ ಹೆಂಗಿದೆ? ಕೋಮಾ ಸ್ಟೇಜ್ ಹೋಗ್ತಾನೆ. ಯಾಕಂದ್ರೆ ಸರಾಯಿ ಕುಡಿದ್ದ, ತಲೆ ಬಲವಾದ ಪೆಟ್ಟು ಬಿದ್ದಿತ್ತು. ಅವಾಗ ಏನಾಗುತ್ತೆ, ಎರಡು ದಿವಸ ಬದುಕ್ತಾನೆ, ಮೂರನೇ ದಿವಸಕ್ಕೆ ಸತ್ತ ಮೇಲೆ ಶವ ಸಂಸ್ಕಾರ ಹೆಣ ಬಿಟ್ಕೊಡ್ಬೇಕಲ್ಲ, ಡಾಕ್ಟರ್ ಬಿಟ್ಕೊಡ್ತಾ ಇಲ್ಲ. ಯಾಕೆ ಬಿಟ್ಕೊಡ್ತಾ ಇಲ್ಲ? ಇನ್ನು ಉಳಿದಿರ್ತಕ್ಕಂಥ ಅಮೌಂಟ್ ಎಲ್ಲ ಪೇಡ್ ಮಾಡಿ ಬಾಡಿ ಒಯ್ಯಿರಿ ಅಂತಾರೆ. ಕೊನೆ ಎರಡು ಬ್ಲ್ಯಾಂಕ್ ಚೆಕ್ ಕೊಟ್ಟು ಒಂದು ಬಾಂಡ್ ಪೇಪರ್ ಕೊಟ್ಟು ಅವ್ನ ಹೆಣವನ್ನು ತಗೊಂಡು ಶವ ಸಂಸ್ಕಾರ ಮಾಡಿದ್ರು. ಇದ್ದಿರ್ತಕ್ಕಂಥ ಒಂದು ಮೂವತ್ತು ಗುಂಟೆ ಜಾಗನೂ ಮಾರಾಟ ಮಾಡಿದ್ರು, ಎರಡು ಹಸುನು ಮಾರಾಟ ಮಾಡಿದ್ರು, ಮನೆಯಲ್ಲಿ ಕಿವಿ ಹೆಂಡತಿದ ಓಲೆನೂ ಮಾರಾಟ ಮಾಡಿದ್ರು, ಮಗನನ್ನು ಕಳ್ಕೊಂಡ್ರು. ಈಗ ಹೇಳಿ, ಹೆಲ್ಮೆಟ್ ಪೊಲೀಸ್ಗೋಸ್ಕರ ಹಾಕ್ತಾರ ಅಥವಾ ನಿಮ್ಮ ಹೆಂಡತಿ ಮಕ್ಕಳಿಗೋಸ್ಕರ ಹಾಕ್ತಾರ ಅಂತ? ಅವ್ನು ಹೆಲ್ಮೆಟ್ ಹಾಕಿದ್ದ ಆದ್ರೂ ಹೆಂಗ್ ಸತ್ತ? ಸಾಧಾರಣವಾದ ಹೆಲ್ಮೆಟ್ ಹಾಕ್ಬಿಡಿ. ಹಾಕೋದ್ ಹಾಕ್ತೀರಿ, ಇಪ್ಪತ್ತು ಸಾವಿರ ಕೊಟ್ಟು ಮೊಬೈಲ್, ಐನೂರು ರೂಪಾಯಿ ಕೊಟ್ಟು ನೀವು ಗಾರ್ಡ್ ಹಾಕ್ಸ್ಕೊಂತೀರಿ, ಸಾವಿರ ರೂಪಾಯಿ ಕೊಟ್ಟು ಗಾರ್ಡ್ ಗೊರಿಲ್ಲ ಗ್ಲಾಸ್ ಹಾಕಿಸ್ಕೊಂತೀರಿ. ಆದ್ರೆ ನಿಮಗೆ ಒಂದು ಕೋಟಿ ರೂಪಾಯಿ ಕೊಟ್ಟು ಬೆಲೆ ಬಾಳ್ತಕ್ಕಂಥ ನಿಮ್ಮ ತಲೆಗೆ ಹೆಲ್ಮೆಟ್ ಹಾಕೋದು ವಿಚಾರ ಮಾಡ್ತೀರಿ. ಕೆಲವು ಜನ ಈ ರುಮಾಲ್ ರೊಟ್ಟಿ ಅಂತ ಒಂದು ಕ್ಯಾಪ್ ಹಾಕ್ತಾರೆ ಅಷ್ಟೇ. ಜಸ್ಟ್ ಪೊಲೀಸ್ ಕಣ್ಣಿಗೆ ಹೆಲ್ಮೆಟ್ ಏನ್ ತಪ್ಪ ದಂಡ ಆಗಲ್ಲ ಸಾಕು. ನೀವು ಒಂದು ವಿಚಾರ ಮಾಡಿ. ಎರಡನೇದಾಗಿ ಏನ್ ಮಾಡ್ತೀರಪ್ಪ ಅಂತ ಹೇಳಿದ್ರೆ, ಆ ಹೆಲ್ಮೆಟ್ ಸಾಧಾರಣ ಮಟ್ಟದ ಹಾಕಿದ್ರೆ ಇವ್ನಿಗೆ ಏನ್ ಸಮಸ್ಯೆ ಆಗಿತ್ತು ಅಂತ ಒಂದೇ ಒಂದು ವಿಷಯ ವಿಡಿಯೋ ತೋರಿಸ್ತೇನೆ, ಒಂದು ಡೆಮೋ ತೋರಿಸ್ತೇನೆ, ಹಿಡ್ಕೊಳ್ಳಿ. ಈ ಹೆಲ್ಮೆಟ್ ಹೆಚ್ಚು ಕಡಿಮೆ ನಿಮ್ಗೆ ಅನಿಸ್ತದೆ ಏನಂತೇಳಿ, I S I marking helmet ಅಂತಿದೆ, ಹಿಂದ್ಗಡೆ ಬರ್ದಿದ್ದಾರೆ. ಇದನ್ನ ಹೆಲ್ಮೆಟ್ ಹೊಸ ಇವತ್ತು ತೋರಿಸ್ತೇನೆ, ನೀವು ನೋಡ್ಲಿಕ್ಕೆ ಏನಾಗುತ್ತೆ, ಹೊಸ ಹೆಲ್ಮೆಟ್ ಅನ್ಸುತ್ತಲ್ವಾ? ನೀವು ನೋಡಿ ಹೆಲ್ಮೆಟ್ ಹಣೆ ಬರ ಹೆಂಗಿರ್ತದೆ ಕಂಪನಿಗಳದು. ಇದ್ರಲ್ಲಿ ಏನಿದೆ? ಚರ್ಮ ಗೌರ್ಮೆಂಟ್ ಏನಿದೆ ಅದರಲ್ಲಿ? ಚರ್ಮ ಗೌರ್ಮೆಂಟ್ ಏನೂ ಇಲ್ಲ. ಇಂಥ ಒಂದು ಸಾಧಾರಣವಾದ ಹೆಲ್ಮೆಟ್ ಅನ್ನು ಹಾಕೊಂಡು ಅವ್ರು ಇಡೀ ಒಂದು ಕುಟುಂಬನೇ ಸರ್ವನಾಶ ಮಾಡ್ಕೊಂಡ್ರು. ಯಾರು ಹೇಳಿ? ಯಾ ನಾ ಹೇಳೋದನ್ನು ಪೊಲೀಸ್ ಸಲುವಾಗಿ ಸಾಧಾರಣ ಹೆಲ್ಮೆಟ್ ಹಾಕಿದ್ರೆ, ಸಾಧಾರಣ ಹೆಲ್ಮೆಟ್ ಹಾಕಿದ್ರೆ ಈ ರೀತಿ ಸಮಸ್ಯೆ ಬರ್ತದೆ. ಈಗ ನೀವು ವಿಶೇಷವಾಗಿ ಇದು ಗಂಡು ಮಕ್ಕಳ ಸಮಸ್ಯೆ ಮುಗೀತು, ಇನ್ನು ಹೆಣ್ಮಕ್ಳ ಸಮಸ್ಯೆ ಹೇಳ್ತೇನೆ ನೋಡಿ. ಹಾಫ್ ಬನ್ಸ್ ಹಾಕ್ತೀವಿ ಇದನ್ನ ಪೊಲೀಸರ ಕಡೆ ತಪ್ಪಿಸ್ಕೋಬೇಕು, ದಂಡ ಬೀಳಬಾರ್ದು. ಒಂದು ವಿಚಾರ ಮಾಡಿ, ಏನಾದ್ರು ಹೆಚ್ಚು ಕಡಿಮೆ ಆಯ್ತಪ್ಪ ಅಂದ್ರೆ ನಿಮ್ಮ ಮಕ್ಕಳು ನಿಮ್ಮ ಮನೆ ಟಿಫನ್ಗೋಸ್ಕರ ಕಾಯ್ತಾ ಇರ್ತಾರೆ, ಗಂಡ ಕಾಯ್ತಾ ಇರ್ತಾನೆ, ಅತ್ತೆ ಕಾಯ್ತಾ ಇರ್ತಾಳೆ, ಮಾವ ಕಾಯ್ತಾ ಇರ್ತಾನೆ. ನೀವು ನಿಮ್ಮ ಗಂಡ ಹೆಂಡತಿ ಮಕ್ಕಳಿಗೆಲ್ಲ ಸೇರಿ ಎಷ್ಟು ಕಿಮ್ಮತ್ತು ಕೊಡ್ತೀರಿ? ಮುನ್ನೂರು ರೂಪಾಯಿ. ಅದೇ ನಿಮ್ಮ ಮೊಬೈಲ್ ಒಂದ್ ಸಾವಿರ ರೂಪಾಯಿ ಕೊಟ್ಟು ಗಾರ್ಡ್ ಹಾಕ್ಸ್ತೀರಾ ಇಲ್ವಾ ನೀವು? ಇದು ಮುನ್ನೂರು ರೂಪಾಯಿನ ನಿಮ್ಮ ಹೆಂಡತಿ ಮಕ್ಕಳಿಗೋಸ್ಕರ ಕಟ್ತೀರಿ. ಇದು ಹಣೆ ಬರ ತೋರಿಸ್ತೇನೆ ನೋಡಿ. ಇಲ್ಲಿ ನೋಡಿದ್ರಿ, ನೀವು ನಿಮ್ಮ ಹೆಂಡತಿ ಮಕ್ಕಳಿಗೆ ಕೊಡೋ ಕಿಮ್ಮತ್ತು ಮುನ್ನೂರು ರೂಪಾಯಿ. ಪೊಲೀಸರ ಕಣ್ಣಿಗೆ ಮಣ್ಣು ಹಾಕಿಸ್ಕೊಂಡು ತಪ್ಪಿಸ್ಕೊತೀರಿ. ನೀವು ನಮ್ಮ ಕಣ್ಣಿಗೆ ಮಣ್ಣು ಹಾಕಿ ಬೇಜಾರಿಲ್ಲ. ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು, ನಿಮ್ಮ ತಂದೆ ತಾಯಿ ತಾಯಿ ಕಣ್ಣಿಗೆ ಮಣ್ಣು ಹಾಕ್ಲಿಕ್ಕೆ ಹೋಗಬೇಡಿ. ಇನ್ನು ಲಾಸ್ಟ್ ಅಲ್ಲಿ ಹೇಳ್ತೀನಿ, ಲಾಸ್ಟ್ ನಿಮ್ಗೊಂದು ಆಪ್ಷನ್ ಕೊಡ್ತೇನೆ, I S I mark helmet. ನಾನು ಕಳೆದ ಐದು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೇನೆ. ಹನ್ನೆರಡು ಪ್ರೋಗ್ರಾಮ್ ಹೊಡೆದಿದ್ದೇನೆ, ಹದಿಮೂರನೇ ಪ್ರೋಗ್ರಾಮ್. ಇದಕ್ಕೆ ನೀವು ದೊಡ್ಡ ಗನ್ ತಗೊಂಡು ಹೊಡೆದ್ರು ಕೂಡ ಏನೂ ಆಗೋದಿಲ್ಲ. ಏನೇ ಗನ್ ಕೂಡ ತಗೊಂಡು ಹೊಡಿಬೋದು. ಒಂದ್ ಶಾಂಪಲ್ ತೋರಿಸ್ತೇನೆ ನೋಡಿ. ಇದು I S I mark helmet. ನೀವು ನೂರು ಏಟ್ ಬೇಕಾದ್ರೆ ಹಾಕಿರಿ. ಇದು ನನ್ನ ಹದಿನಾ ಹದಿಮೂರನೇ ಪ್ರೋಗ್ರಾಮ್ ಅಲ್ಲಿ ಹೊಡೆದ್ರು ಕೂಡ ಒಂದೇ ಒಂದು ಕೂಡ ಇದ್ರ ಮೇಲೆ ಬರೆ ಬಿದ್ದಿದೆ ನೋಡಿ, ಅಥವಾ ಬಿರುಕು ಬಿದ್ದಿದೆ ನೋಡಿ. ಸಾಧಾರಣ ಬೇಡ, ಅದು ಬೇಡ. ನಿಮ್ಗೆ ಹೇಳ್ತೇನೆ, ಈ I S I mark ಹಾಕಿರ್ತಕ್ಕಂಥ ಗ್ಲಾಸ್ ಇದು. ಈ ಗ್ಲಾಸ್ ಅನ್ನ ಯಾರು ನಿಮ್ಮ ಕೈಗೆ ಹೊಡಿತರೋ ಒಂದು ಸಾವಿರ ರೂಪಾಯಿ ನಾನೇ ಕೊಡ್ತೇನೆ. ಯಾಕಂದ್ರೆ ಪೊಲೀಸ್ ಕಡೆ ದುಡ್ಡು ತಗೋಬೇಕಾದ್ರೆ ಯೋಗ ಬೇಕಂತೆ. ನೀವು ನಮಗೆ ಕೊಟ್ಟೆ ನೀವು ನಮಗೆ ದಂಡ ಕಟ್ಟಿ ಕಟ್ಟಿ ಒಂದ್ ಸಾವಿರ ರೂಪಾಯಿ ಕೊಡ್ತೀನಿ. ಯಾರಾದ್ರೂ ಬೇಕಾದ್ರೆ ಮುರಿದ್ರೆ ಮುರಿಬೋದು. ಸರ್, ಒಂದ್ಸಲ ಟ್ರೈ ಮಾಡ್ತೀರಾ? ಅಥವಾ ಯಂಗ್ ಸ್ಟಾರ್ ಯಾರಾದ್ರೂ ಟ್ರೈ ಮಾಡ್ತೀರಾ? ಬರ್ರಿ, ಒಂದ್ ಟ್ರೈ ಮಾಡಿ, ಒಂದ್ಸರಿಗೆ ಟ್ರೈ ಮಾಡ್ರಿ. ಟ್ರೈ ಮಾಡಿದ್ರೆ ದುಡ್ಡು ಕೊಡ್ಬೇಕನ್ನಂಗಿಲ್ಲ ನಾವು. ಅದ್ ಒಂದ್ಸರಿ ಟ್ರೈ ಮಾಡಿ ಅಂತ ಮತ್ತೆ ಮಾಡಿ. ನೀವು ಒಂದು ವಾರ ಟ್ರೈ ಮಾಡಿದ್ರು ಕೂಡ ಅದೇನಾಗುತ್ತೆ, ನಿಮ್ಮಲ್ಲಿ ಒಂದು ಕ್ರ್ಯಾಕ್ ಕೂಡ ಬರೋದಿಲ್ಲ. ಬೇಕಾದ್ರೆ ತೋರಿಸ್ತೇನೆ ನೋಡಿ. ಇದು I S I ಮಾರ್ಕಿಂದ ಹೆಲ್ಮೆಟ್ ಯಾಕೆ ಬಳಸ್ಬೇಕು ಅಂತ ಹೇಳಿ ನಿಮ್ಗೆಲ್ಲ ಗೊತ್ತಾಯ್ತಲ್ಲ. ನಾನು ನಿಮ್ಮೊಂದು ಬೇಡ್ಕೊಳ್ಳೋದಿಷ್ಟೇ, ನೀವು ಹೆಲ್ಮೆಟ್ ಹಾಕಿದ್ರು ಪೇಮೆಂಟ್ ಆಗುತ್ತೆ, ಹೆಲ್ಮೆಟ್ ಹಾಕಿದ್ರು ಪೇಮೆಂಟ್ ಆಗುತ್ತೆ. ನೀವು ರಸ್ತೆ ಕಾರಣ ಕೊಟ್ಟುಕೊಂಡು ಮತ್ತೊಂದು ಕಾರಣ ಕೊಟ್ಟುಕೊಂಡು ನಿಮ್ಮ ಮನೆಯಲ್ಲಿರ್ತಕ್ಕಂಥ ಅತ್ತೆ, ಮಾವ, ತಂದೆ, ತಾಯಿ, ಬಂಧು ಬಳಗಕ್ಕೆ ನೀವು ಅನ್ಯಾಯ ಮಾಡಿ ಮುನ್ನೂರು ರೂಪಾಯಿ ಹೆಲ್ಮೆಟ್ ಹಾಕೊಂಡು ಕೋಟಿ ಗಟ್ಟಲೆ ರೂಪಾಯಿ ಕೊಟ್ಟರು ಕೂಡ ಬೆಲೆ ಬಾಳುವಂತ ನಿಮ್ಮ ತಲೆಯನ್ನು ಕಳ್ಕೊಳಕ್ ಹೋಗ್ಬೇಡಿ ಅಂತ ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು.